ಮಡಿಕೇರಿಯ ಗಾಂಧಿ ಮೈದಾನ ಬಳಿಯಿಂದ ಮುನೀಶ್ವರ ದೇವಾಲಯಕ್ಕೆ ಸಂಪರ್ಕ ಕಲ್ಪಿಸುವ ನೂತನ ರಸ್ತೆಯನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ ಗೌಡ ಉದ್ಘಾಟಿಸಿದರು. ಕಲ್ಲು ಮಣ್ಣಿನಿಂದ ಕೂಡಿದ್ದ ಈ ರಸ್ತೆ ಗುಂಡಿ ಬಿದ್ದು ಸಂಪೂರ್ಣ ಅವ್ಯವಸ್ಥೆಯಿಂದ ಕೂಡಿತ್ತು. ಹಲವು ಬಾರಿ ನಗರಸಭೆಗೆ ಮನವಿ ಮಾಡಿದ್ದರೂ ರಸ್ತೆ ಅಭಿವೃದ್ಧಿಯಾಗಿರಲಿಲ್ಲ. ಸಮಸ್ಯೆಯನ್ನು ಮನಗಂಡ ಸ್ಥಳೀಯ ಹೋಟೆಲ್ ಮಾಲೀಕರು ತಮ್ಮ ಸ್ವಂತ ಖರ್ಚಿನಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಸುಮಾರು ನೂರೈವತ್ತು ಮೀಟರ್ ರಸ್ತೆ ಇದಾಗಿದ್ದು, ಇಪ್ಪತ್ತರಿಂದ ಮೂವತ್ತು ಮನೆಗಳಿಗೆ ತೆರಳಲು ಈ ರಸ್ತೆ ಅನುಕೂಲವಾಗಲಿದೆ. ರಾಜಸೀಟ್ ರಸ್ತೆಯಲ್ಲಿ ಪ್ರವಾಸಿಗರು ಸೇರಿದಂತೆ ಸ್ಥಳೀಯ ವಾಹನಗಳ ಓಡಾಟ ಹೆಚ್ಚಿರುತ್ತದೆ. ಇದೀಗ ಪರ್ಯಾಯ ಮಾರ್ಗವಾಗಿ ಈ ರಸ್ತೆ ನಿರ್ಮಾಣಗೊಂಡಿರೋದ್ರಿಂದ ವಾಹನ ಸವಾರರಿಗೆ ಅನುಕೂಲವಾಗಲಿದೆ. ನಗರಸಭೆ ಸದಸ್ಯ ಚಂದ್ರಶೇಖರ್ ಮೇಲ್ವಿಚಾರಣೆಯಲ್ಲಿ ಕಾಮಗಾರಿ ನಡೆದಿದೆ. ಹೋಟೆಲ್ ಮಾಲೀಕರು ರಸ್ತೆ ನಿರ್ಮಿಸಿದ್ದರೂ ಪ್ರವಾಸಿ ವಾಹನಗಳೊಂದಿಗೆ ಸ್ಥಳೀಯ ವಾಹನಗಳು ಸಂಚರಿಸುವಾಗ ಅಡ್ಡಿಪಡಿಸದಂತೆ ಸೂಚಿಸಲಾಗಿದೆ ಎಂದು ತಿಳಿಸಿದರು. ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆ ಸರ್ಕಾರದ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಡ್ಡಿ ಉಂಟಾಗಿತ್ತು. ಇದೀಗ ಮಡಿಕೇರಿ ನಗರದ ಚರಂಡಿ ಸಮಸ್ಯೆ ಬಗೆಹರಿಸಲಾಗುವುದು. ರಾಜಕಾಲುವೆಯ ಅಭಿವೃದ್ಧಿಗೆ ರೂಪಾಯಿ ನೂರ ಹದಿನೆಂಟು ಕೋಟಿಯ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಈಗಾಗಲೇ ಸಲ್ಲಿಸಲಾಗಿದೆ ಎಂದು ಮಂತರ್ ಇದೇ ಸಂದರ್ಭ ತಿಳಿಸಿದರು.
ಇವತ್ತು ನಮ್ಮ ರಾಜ ಸೀಟ್ ಪಕ್ಕದಲ್ಲಿ ಆ, ನಮ್ಮ ಒಂದು ಪ್ರೈವೇಟ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅವರೇ ಹೋಟೆಲಿಗೆ ಅಂತ ಒಂದು ಬಿಲ್ಡಿಂಗ್ ಮಾಡಿಕೊಟ್ಟಿರೋದು. ಅವರು ಪಕ್ಕದಲ್ಲೇ ಒಂದು ಆ, ಹೆಚ್ಚು ಹೆಚ್ಚಿಗೆ ಒಂದು almost hundred hundred and fifty meters ಅವರೇ ಖರ್ಚಲ್ಲಿ ಆ, ಅವ್ರಿಗೂ ಅನುಕೂಲ ಆಗತ್ತಂತ ಮಾಡಿರೋದಂತ ನಾವು ಅಂದ್ಕೊಂಡು, ಮಾತ್ರ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಒಂದು ಇಪ್ಪತ್ತು ಮೂವತ್ತು ಮನೆಗೂ ಅನುಕೂಲ ಆಗಂಥ ರಸ್ತೆ ಅವ್ರ ವೆಚ್ಚದಲ್ಲೇ ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳು. ಅದೇ ರೀತಿಲಿ ನಾನು ಅವ್ರಿಗೊಂದು ಸಲಹೆ ಆವಾಗಲೇ ಕೊಟ್ಟಿದ್ದೆ, ಏನಂತಂದರೆ ಹೋಟೆಲ್ ಅವ್ರಿಗೆ ರೆಸ್ ರೆಸಿಡೆಂಟ್ಸ್ ಅವ್ರಿಗೆ ತೊಂದರೆ ಆಗಬಾರ್ದು, ನಮ್ಮ ಸ್ಥಳೀಯವ್ರಿಗೆ ಗೌರವಯುತ ನೋಡೋಂಗೆ. ಯಾಕಂದರೆ ಅವ್ರ ಗಾಡಿ ಬಂದಾಗ ಅವ್ರ ಮುಂದೆ ಬಿಡಿಸೋದು, ನಮ್ಮವ್ರನ್ನ ತಡೆ ಮಾಡಿಸೋದೆಲ್ಲ ಆಗಬಾರ್ದು. ಯಾಕಂದರೆ ನಮಗೆ ಸ್ಥಳೀಯವ್ರಿಗೆ ಒಂದು ರೀತಿಲಿ ರಕ್ಷಣೆ ಕೊಡೋದು ನಮ್ಮ ಜವಾಬ್ದಾರಿ. ನಮ್ಮ ಸ್ಥಳೀಯ ಸ- ಸದಸ್ಯರಾದಂಥ ಚಂದ್ರಶೇಖರ್ ಅವರು ಅವರು ನಿಂತ್ಕೊಂಡು ಈ ಕೆಲಸ ನೋಡಿಕೊಂಡು ಕ್ಲೀನಾಗಿ ಮಾಡಿದ್ದಾರೆ. ಒಂದು ಎರಡು ಮೂರು ಕಡೆಯಲ್ಲಿ ಒಂದು ಸ್ವಲ್ಪ ತಿದ್ದುಪಡಿ ಮಾಡಬೇಕಾಗ್ಬೋದು, ಯಾಕಂದರೆ ಅಪ್ ಒಂದು ಸ್ವಲ್ಪ ಇನ್ಕ್ಲೈನ್ ಜಾಸ್ತಿ ಇರ್ಬೋದು. ಅದು ಒಂದು ತಿಂಗಳು ಟೆಸ್ಟಿಂಗಲ್ಲಿ ಆದಮೇಲೆ ಅವರು ಇಂಜಿನಿಯರ್ ಒಪ್ಕೊಂಡಿದ್ದಾರೆ, ಸ್ಥಳೀಯ ಇಂಜಿನಿಯರು. ಅದಕ್ಕೋಸ್ಕರ ಈ ಭಾಗದಲ್ಲಿ ನಮ್ಮ ಸ್ಥಳೀಯವರಿಗೆ ಅನುಕೂಲ ಆಗಂಥ ಕೆಲಸ ಮಾಡಿಕೊಟ್ಟಿದ್ದಾರೆ. ಆ ಕಂಪ್ನಿಯವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಅದೇ ರೀತಿಲಿ ಲೋಕಲಲ್ಲಿ ನಮ್ಮ ಸ್- ಅದು ನಗರಸಭೆ ರಸ್ತೆಯಲ್ಲಿನೂ ಅವರು ಅವರೇ ವೆಚ್ಚದಲ್ಲಿ ನಗರಸಭೆನೂ ಅನು ಅವತ್ತೇ ಮುಂಚೆನೇ ಅನುಮೋದನೆ ಕೊಟ್ಟು ಅವ್ರಿಗೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟವ್ರೆ. ಸ್ಥಳೀಯವ್ರಿಗೂ ಅನುಕೂಲ ಆಗುತ್ತೆ ಅಂತ ಈ ಕಾಮಗಾರಿಗೆ ಒಳ್ಳೆ ರೀತಿಲಿ ನಾವೆಲ್ಲರೂ ಉಪಯೋಗಿಸ್ಕೊಂಡ್ರೆ, ನೀವು ಹೇಳ್ದಂಗೆ ಈ ಭಾಗಕ್ಕೆ ನನಗೊತ್ತು ರಾಜ ಸೀಟ್ ತುಂಬೋಗಿದೆ ಜ- ಜನದ ಜೊತೆ, ಒಂದು ಸ್ವಲ್ಪ ಟ್ರಾಫಿಕ್ ಅದು ಡಿಕಂಜೆಸ್ಟ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಈ ವೇಳೆ ನಗರಸಭೆ ನಿರ್ಗಮಿತ ಅಧ್ಯಕ್ಷೆ ಅನಿತಾ ಪೂವಯ್ಯ, ಸದಸ್ಯರಾದ ಚಂದ್ರಶೇಖರ್, ಸಬಿತಾ, ಶ್ವೇತಾ ಪ್ರಶಾಂತ್, ಕಟ್ಟಡ ಮಾಲೀಕರು ಸೇರಿದಂತೆ ಮತ್ತಿತರರು ಇದ್ದರು.